ನಮಸ್ಕಾರ ಸ್ನೇಹಿತರೆ, ಇವರು ಬಂದ್ಬಿಟ್ಟು ನಿನ್ನೆ ರಾತ್ರಿ ನಮಗೆ ನರಸಿಂಹರಾಜಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸರಹದ್ದಿನಲ್ಲಿ ಇರೋ ಕಳ್ಳಿಕೊಪ್ಪ ದ್ವಾರ್ಮಕ್ಕಿ ದ್ವಾರ್ಮಕ್ಕಿ ಎಂಬ ಇಲ್ಲಿನ ಇದ್ರ ದ್ವಾರ್ಮಕ್ಕಿ ಎಂಬ ಪ್ಲೇಸ್ನಲ್ಲಿ ಸಿಕ್ಕು ಯಾರೋ ಗ್ರಾಮಸ್ಥರು ರಾತ್ರಿ ಸಿಕ್ಕಿದ ಮೇಲೆ ಸಿಕ್ಕಿ ಆಮೇಲೆ ಪೊಲೀಸ್ನವರಿಗೆ ಕಳಿಸಿರೋ ಕಳ್ಳ ಇರ್ಬೋದು ಅಂತ ಅನುಮಾನದ ಮೇಲೆ ಇವನೇನು ಮಾತಾಡ್ತಿರ್ಲಿಲ್ಲ, ಈಗಲೂ ಮಾತೇನು ಆಡಲ್ಲ. ನಿಧಾನ ಕೇಳಿದ್ರೆ ಅವನ ಹೆಸರನ್ನು ಹೇಳ್ತಾನೆ. ಸಿಕ್ಕಿದ ಮೇಲೆ ಅವನು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ ಮೇಲೆ ಅಲ್ಲಿ ಪೊಲೀಸ್ನವರು ಮೇಲೆ ಮಾನಸಿಕ ಅಂತ ಗೊತ್ತಾಯಿತು. ಮಾನಸಿಕ ಅಂತ ಗೊತ್ತಾಯ್ದ ಮೇಲೆ ನಿನ್ನೆ ರಾತ್ರಿ ನಮ್ಮ ಆಶ್ರಮಕ್ಕೆ ಅವ್ರನ್ನ ಕಳಿಸಿ ಕೊಟ್ಟು ಕಳಿಸಿದ್ದಾರೆ. ಇವತ್ತು ಈಗ ಬ- ಇನ್ನೂ ಮಾತಾಡಿಲ್ಲ. ಹೆಸರನ್ನ ಕೇಳಿಬಿಟ್ರೆ ಏನಂತ ಕ್ಯಾ ನಾಮ್ ಬೋಲ್ರಿ? ಏ ಅಚ್ಚ ಬೋಲೋ. ಹೇ? ಹೇ? ಸತೀಶ್ ಸತೀಶ್ ಅಂತ ಹೇಳ್ತಾನೆ ಹೆಸರನ್ನ ಬಂದ್ಬಿಟ್ಟು. ಗಾವ್ಕಿದ್ರೆ ಕಾಗ್ರಿ ಓಣಿ, ಯಾವುದೋ ಕಾಗ್ರಿ ಓಣಿ ಅಂತ ಏನು ಯಾರಂತ ಗೊತ್ತಿಲ್ಲ. ಆಮೇಲೆ ಅಬ್ಬ ನಾಮ್ಕೆ ರಾಮಚಂದರ್ ಅಂತೇಳಿ ತಂದೆ ಹೆಸರು ಬಂದ್ಬಿಟ್ಟು. ಯಾವ ಊರು ಏನು ಅನ್ನೋದನ್ನು ಗೊತ್ತಿಲ್ಲ. ನಿನ್ನೆ ಪೊಲೀಸ್ನವರು ಯಾರು ಗೊತ್ತಿಲ್ಲ ಅಂತೇಳಿ ಮೂಲತಃ ಅವನು ಅಷ್ಟೇ ಮಾತನ್ನಾಡೋದು ಹೀಗೆ ನಿಧಾನ, ಭಾರಿ ನಿಧಾನ ಮಾತಾಡ್ತೀಯಾನೆ. ಯಾವ ಏನು ಗೊತ್ತಿಲ್ಲ. ನಿನ್ನೆ ಸಿಕ್ಕಿದ್ದಾರೆ. ಇವತ್ತು ನಮ್ಮ ಆಶ್ರಮಕ್ಕೆ ನಿನ್ನೆ ಕಳಿಸ್ಕೊಟ್ಟಿದ್ದಾರೆ ರಾತ್ರಿ. ಹಾಗೆ ಇಷ್ಟೇ ಕಂಡೀಷನ್ಗಳು. ಒಂದು ಲಗೇಜ್ ಎಲ್ಲ ಇದೆ, ಗಂಟನ್ನೆಲ್ಲ ಇಟ್ಕೊಂಡಿದ್ದಾನೆ ಚೋಟ್ರಿ ಇಂಥದ್ದೆಲ್ಲ ಇಟ್ಕೊಂಡು ಈ ಥರ ಇದ್ದ. ಇರ್ಲಿಕ್ಕೆ ऐसा देखो, ऐसा ಫೋಟೋ ಕರೇಗ. ಹಾಂ, ಏ ಸೀದಾ देखो ಐಸಾ. ಹಾಂ, ಸ್ವಲ್ಪ ಮಾತು ನಿಧಾನ, ಸ್ವಲ್ಪ ಬುದ್ಧಿಮಾಂದ್ಯತೆ ಇದೆ ಅಂತ ಕಾಣುತ್ತೆ. ಮಾನಸಿಕ ಸಮಸ್ಯೆ ಇದೆ, ತೊಂದರೆ ಇಲ್ಲ. ರಂಪಾಟ ಕೂಗೋದು ಅಷ್ಟು ಇಲ್ಲ ಅಂದರೆ ತುಂಬ ನಾರ್ಮಲ್ ಅಲ್ಲ, ಆ ಥರ ಇದ್ದಾರೆ. ಧನ್ಯವಾದಗಳು.